ಧಾರವಾಡ ಜಿಲ್ಲೆಯ ಹೆಮ್ಮೆ ವಿರಾಟ್ ಮ ಇಲಕಲ್ ಅವರು karate S G F I school games conducted ಕ್ರೀಡಾಕೂಟದಲ್ಲಿ ಪ್ರಥಮ ಹಂತದಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು, ನಂತರ ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ಧಾರವಾಡ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಅವರ ಈ ಸಾಧನೆಗೆ ಇಂದು ಹುಬ್ಬಳ್ಳಿಯಲ್ಲಿ ಕೇದಾರ್ ಗ್ರಾನೈಟ್ ಸಂಸ್ಥೆಯ ಆವರಣದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ವಿರಾಟ್ ಅವರ ಗುರು ಶ್ರೀ ಉಮರ್ ತರಗಾರ್ ಅವರಿಗೂ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮವು ಸನ್ಮಾನ್ಯ ಶ್ರೀ ರಾಜು ಕೊಟ್ಗಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಅರ್ಜುನ್ ಪಾಟೀಲ್ ಕಾರ್ಪೊರೇಟರ್, ಯುವ ಕಾಂಗ್ರೆಸ್ ಅಧ್ಯಕ್ಷರು, ಕಾಂಗ್ರೆಸ್ ಕೊಂಡರು ಶಂಕರ್ ಮಲ್ಕಣ್ಣವರ್, ಸಂಗನಗೌಡ ಹೂವಣ್ಣವರ್, ಉಪ ಸಂಪಾದಕರಾದ Chetak T V news twenty four into seven private limited Sambhaji Kalal, Chintamani Sindagi, V S Kanteppagowdru, Shivayogappa M E, Manjunath Kittur ಹಾಗೂ ಹಲವರು ಉಪಸ್ಥಿತರಿದ್ದರು. ಸಾಧನೆಗೈದ ಯುವ ಕ್ರೀಡಾಪಟುವಿನ ಭವಿಷ್ಯದಲ್ಲಿ ಇನ್ನಷ್ಟು ರಾಷ್ಟ್ರಮಟ್ಟದ ಸಾಧನೆಗಳನ್ನು ಮಾಡುವ ವಿಶ್ವಾಸವನ್ನ ಎಲ್ಲರೂ ವ್ಯಕ್ತಪಡಿಸಿದರು.
ಅವರಿಗೂ ನಮ್ಮ ವತಿಯಿಂದ ಸ್ವಾಗತಿಸಲಾಗುತ್ತದೆ. ಅದೇ ರೀತಿ ನಮ್ಮ ಬಸ್ಸು ಸರ್ ಬಂದಾರ, ಮತ್ತ ನಮ್ಮ ಇನ್- ಸಾಹೇಬ್ರ ಇಂಜಿನಿಯರ್ ಸರ್, ಮತ್ ನಮ್ಮ ತೊರ್ಗಲ್ ಸರ್, ಎಲ್ಲಾರು ನಮ್ಮ ಯುವ ಮುಖಂಡ ಆ, ಇರ್ಫಾನ್, ನಮ್ಮ ಬಸವರಾಜ್ ಬಂಡವಾಳ, ನಮ್ಮ ಸುದಗಟ್ಟಿ ಎಲ್ಲಾರು ಬಂದಾರ. ಮಾರಡಿಗೆ ಸಿದ್ಧ ಸಿದ್ದೇಶ್ ಕುಮಾರ್ ಮಾರಡಿಗೆ ಅವರು ಈ ಕೆಲಸಕ್ಕೆ ಕಾರ್ಯಕರ್ತರವಾಗಿ ಬಹಳ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಸ್ವಾಗತ. ಅದೇ ರೀತಿ ನಮ್ಮ ಸಂಗನಗೌಡ ಅವರಿಗೂ ನಮ್ಮ ವತಿಯಿಂದ ಸ್ವಾಗತಿಸಲಾಗುತ್ತೆ. ಅದೇ ರೀತಿ ನಮ್ಮ ಸಂಭಾಷ ಅಣ್ಣ ಮಾತಾಡ್ತೀನಿ ಸರ್, ನಮ್ಮ ಇವ್ರು ನಮ್ಮ ಸ ನಮ್ಮ ಸರ್ ಮಾತಾಡ್ತಾರ, ಎಂ ಎ ಸರ್ ಅವ್ರು ಮಾತಾಡ್ತಾರೆ ಸಭೆ ಉದ್ದೇಶಿಸಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚಿಂತಾಮಣಿ ಸಿಂಗಿ ಅವರೇ, ಭಾವಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಅರ್ಜುನ್ ಅವರೇ, ಹಾಗೂ ವಿರಾಟ್ ಅವರ ಗುರುಗಳೇ, ಹಾಗೂ ವಿರಾಟ್ ಅವರೇ, ಸಂಗನಗೌಡರವರೇ, ಸುರೇಶ್ ರೆಡ್ಡಿ ಅವರೇ, ಕಲಾಲ್ ಸರ್ ಅವರೇ, ಹಾಗೂ ರಾಜು ಅವರೇ, ಮತ್ತೆ ಶಂಕರಣ್ಣ ಅವರೇ, ಇಲ್ಲಿ ಉಳಿದಂತ ಎಲ್ಲ ಉಣಕಲ್ ಗ್ರಾಮದ ಎಲ್ಲ ಹಿರಿಯರೇ, ಈ ಒಂದು ಕಾರ್ಯಕ್ರಮ ಬಹಳ ಔಚಿತ್ಯವಾಗಿದ್ದು, ಒಬ್ಬ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಒಬ್ಬ ಯುವಕ ಸಾಧನೆ ಮಾಡಿದಾಗ ನಾವು ಅವರನ್ನ ಸನ್ಮಾನಿಸುವುದರ ಮೂಲಕ ಅವ್ರಿಗೆ ಪ್ರೇರೇಪಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಮುಂದಿನ ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಅಂತಕ್ಕಂಥ ದೃಷ್ಟಿಯಿಂದ ವಿರಾಟ್ ಮಾಡಿದ ಜಿಲ್ಲಾ ಮಟ್ಟದ ಎರಡನೇ ಸ್ಥಾನದಲ್ಲಿ ವಿರಾಟ್ ಮಾಡಿದಾನೆ. ಅದಕ್ಕೆಲ್ಲ ನಾವು ಜೋರಾಗಿ ಚಪ್ಪಾಳೆ ಮೂಲಕ ಅವರನ್ನ.
ಅದೇ ಚೆನ್ನಾಗಿ ಈ ರೀತಿ ನಾವು ಒಂದು ರಾಜು ಅವರು ಮತ್ತೆ ಶಂಕರ್ ಅವರು ಎಲ್ಲರೂ ಸೇರಿ ನೀವೆಲ್ಲ ಸೇರಿ ಎಷ್ಟು ಖುಷಿಯಿಂದ ಆ ಅವ್ರು ಸಾಧನೆ ಮಾಡಿದ್ದನ್ನ ನಾವೇ ಸಾಧನೆ ಮಾಡಿ ಅನ್ನೋ ದೃಷ್ಟಿಯಿಂದ ನೀವೆಲ್ಲ ಸನ್ಮಾನ ಮಾಡ್ತಾ ಇದ್ರಲ್ಲ, ಅವ್ರಿಗೆ ಪ್ರೇರಣೆ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ಮೆಚ್ಚತಕ್ಕಂತ ಒಂದು ಕಾರ್ಯ ಇದು. ಹೀಗೆ ಅದನ್ನ ನೋಡಿ ಮತ್ತೆ ಬೇರೆ ಮಕ್ಕಳು ಅಥವಾ ಬೇರೆಯವರು ಕೂಡ ನಾವು ಸಾಧನೆ ಮಾಡ್ಬೇಕಂತಕ್ಕಂತ ಒಂದು ಆಸೆ ಹುಟ್ಟುತ್ತದೆ. ಆ ಈ ರೀತಿ ಒಂದು ನೀವೆಲ್ಲ ಈ ಸತ್ಕರಿಸ್ತಕ್ಕಂತ ಕಾರ್ಯಕ್ರಮ, ಮೋಟಿವೇಶನ್ ಮಾಡ್ತಕ್ಕಂತ ಕಾರ್ಯಗಳನ್ನು ಮಾಡೋದು ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ ನೋಡಿ. ಆ ಈ ತರನಾಗಿ ನೀವು ಮಾಡ್ತಿರ್ತಕ್ಕಂಥದ್ದು ಖುಷಿಯಾಗಿದೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಿಂದಗಿ ಸರ್ ಒಂದ್ ಎರಡು ಮಾತಾಡ್ಬೇಕು.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ವಿರಾಟ್ ಚಾಂಪಿಯನ್ ಆಗಿದ್ದಕ್ಕೆ ಧಾರವಾಡ ಜಿಲ್ಲಾಕ ಧಾರವಾಡ ಜಿಲ್ಲಾಕ್ಕೆ ಎಲ್ಲರಿಗೂ ನಮ್ಗೆ ಸಂತೋಷ. ನಮ್ಮ ಏರಿಯಾದವ್ರು ಒಬ್ರು ಆಗ್ಯಾರ ಅಂದ್ರೆ ಎಲ್ಲರಿಗೂ ಖುಷಿ ಕೊಡುವಂಥದ್ದು ಐತಿ. ಇವ್ರು ಇಟ್ಕೊಂಡಿದ್ರೆ ಇವು ಒಳ್ಳೆ ಕೆಲಸ ಇದಾಗ್ತೈತಿ ಅಂತ ತಿಳ್ಕೊಂಡು ನಂಗೆ ಎರಡು ಮಾತು.
ಹಿರಿಯರಿಗೆ ನಮಸ್ಕಾರ. ಅವ್ರು ಅದೇ ಇದು ವಿರಾಟ್ ಅವರು ಒಂದು ಏನ್ ಸಾಧನೆ ಮಾಡಿದ್ದಾರೆ, ಇದು ಒಂದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆದ ವಿಷಯ. ಅವ್ರದ್ದು ಡೆಡಿಕೇಶನ್, ಹಾರ್ಡ್ ವರ್ಕು ಮತ್ತು ಪ್ಯಾಷನ್ ಇದು ಒಂದು ಎಲ್ಲ ಎಲ್ಲ ಯುವಕರಿಗೆ ಒಂದು ಮಾದರಿ. ನಿಮ್ಗೆ ಗೊತ್ತಿರ್ಬೋದು, ಈಗಿನ ಈಗಿನ ಟೈಮ್ನಾಗ ಎಲ್ಲಾರು ಡಿಸ್ಟ್ರಾಕ್ಟ್ ಆಗೋದು ಬಹಳ ಅವಕಾಶ ಅದಾವ. ಅಂದ್ರೆ ಇಂಥ ಡಿಸ್ಟ್ರಾಕ್ಷನ್ ಇರುವಂತ ಒಂದು ಜನರೇಷನ್ ಅಲ್ಲಿ ಒಂದು ಡೆಡಿಕೇಶನ್ ತೋರಿಸಿ ಈ ತರ ಒಂದು ಸಾಧನೆ ಮಾಡೋದು ಇದು ಒಂದು ಹೆಮ್ಮೆದ ವಿಷಯ. ನಮ್ ಎಲ್ಲರಿಗೂ ಒಂದು ಹೆಮ್ಮೆದ ವಿಷಯ ಮತ್ತು ಎಲ್ಲರಿಗೂ ಒಂದು ಮಾದರಿ, ಎಲ್ಲ ಯುವಕರಿಗೆ ಒಂದು ಮಾದರಿ. ಆಮೇಲೆ ಮತ್ತು ನಮ್ಮ ಉಮರವರು, ನಾನು ಕ್ರಿಕೆಟ್ ಆಡ್ಬೇಕಾದ್ರೆ ನಮ್ದು ಅವ್ರ ಬ್ಯಾಟ್ಸ್ಮನ್, ಮತ್ತ ಅವ್ರದ್ದು ಒಂದು ಡೆಡಿಕೇಶನ್ ಇರ್ತೈತಿ. ಒಂದ್ ಯಾವತ್ತೂ ಒಂದ್ ಪ್ಲೇಯರ್ ಚಲೋ ಮಾಡ್ತಾನಂತಂದ್ರ ಅವ್ರದ್ದು ಕೋಚಿದು ಒಂದು ಡೆಡಿಕೇಶನ್, ಅವ್ರದ್ದು ಒಂದು ಎಫರ್ಟ್ ಇರ್ತೈತಿ. ಸೊ ಅವ್ರಿಗೂ ನಾ ಕಾಂಗ್ರಾಟ್ಸ್ ಹೇಳಕ ಇಲ್ಲೇ ಅವಕಾಶ. ಆಮೇಲೆ ಎಲ್ಲಾರು ಹಿರಿಯರಿಗೆ ನಾನು thanks ಹೇಳ್ತೇನೆ. ಯಾಕಂದ್ರೆ ಯಂಗ್ಸ್ಟರ್ಸಿಗೆ ಒಂದು ನಾವು ಅಪ್ರಿಸಿಯೇಷನ್ ಯಾವತ್ತು ಇಂಪಾರ್ಟೆಂಟ್ ಇರ್ತೈತಿ. ಗೆದ್ದಾನ ಹಂಗ ಮುಂದೆ ಹೋಗ್ತಾನ ಅಂತ ಇರುವಂಗಿಲ್ಲ. ಎಲ್ಲ ಹಿರಿಯರೆಲ್ಲ ಸೇರಿ ಅವ್ರನ್ನ ಒಂದು ಅಪ್ರಿಸಿಯೇಟ್ ಮಾಡ್ತೇವಿ, ಅವ್ರಿಗೊಂದು ಸನ್ಮಾನ ಮಾಡ್ತೇವೆ ಅಂದ್ರೆ ಅವ್ರಿಗೊಂದು ಮುಂದ್ ಹೋಗಾಕ ಒಂದು ಜೋಶ್ ಕೊಡ್ತೈತಿ. ಅದು ನಿಮ್ಗೆ ಎಲ್ಲರಿಗೂ ತುಂಬ ಹೃದಯದಿಂದ ನಾನು ಧನ್ಯವಾದ ಹೇಳಿ, ಮತ್ತ ಅವ್ರಿಗೂ ವಿರಾಟ್ ಅವ್ರ ಮುಂದು ನಿಮ್ಗೆಲ್ಲ ಎಲ್ಲ ಒಂದು ಸಹಾಯ ಆತಿ, ಎಲ್ಲಾದ್ರೊಳಗೂ ನಮ್ದು ಇದ ನಮ್ ಹೆಲ್ಪ್ ಇರ್ತೈತಿ. ಸೊ ನಮ್ಗೆ ಯಾವತ್ತೂ ಕೇಳ್ಬೋದು ಅಂತ ಹೇಳಿ ನಾಲ್ಕು ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ಹೇಳ್ಬೇಕಂತೆ, ವಿರಾಟ್ ಅಷ್ಟು ಬಹಳಷ್ಟು ಜೊ- ಚಲೋ ಪ್ರಾಕ್ಟೀಸ್ ಮಾಡಿ ಮುಂದೆ ಹೋಗಿ ಆ ಹೆಸರು ತಗೊಂಬಂದಾನೆ. ಅದು ನಂಗೆ ಬಹಳ ಖುಷಿ ಆಗಿದೆ. ಅದಕ್ಕೋಸ್ಕರ ನಾನು ಎಲ್ಲರಿಗೂ.
ಇವತ್ತಿನ ದಿವಸ ವಿರಾಟ್ ಅವರು ನಮ್ಮ ಧಾರವಾಡ ಜಿಲ್ಲೆಗೆ ಒಂದು ಕ್ರೀಡಾಪಟು ಇದ್ರೊಳಗೆ ಕರಾಟೆ ಒಳಗಾಯ್ತು ಒಂದು ಒಳ್ಳೆಯ ಸ್ಥಾನವನ್ನು ಪಡೆದಕ್ಕಾಗಿ ಇವತ್ತಿನ ದಿವಸ ಕೇದಾರ್ ಗಾರ್ಮೆಂಟ್ ಮಾಲೀಕರಾದಂತ ರಾಜು ಕೊಟ್ಗಿ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಅಧ್ಯಕ್ಷತೆ ಒಳಗ ಮತ್ತ ಹಲವಾರು ಮುಖಂಡರನ್ನು ಸೇರಿಸಿ ಅವರಿಗೆ ಸನ್ಮಾನಿಸಿ ಮತ್ತು ಗೌರವಿಸುವುದು ಒಂದು ಅತೀವ ಸಂತೋಷದ ವಿಷಯ ಅಂತೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಅವ್ರಿಗೆ.